ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೇನೆ ಅದೇ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ. ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏನ್? ಆಯ್ತಮ್ಮ, ಆಯ್ತು. ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೇನೆ ಅದೇ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ. ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏನ್? ಆಯ್ತಮ್ಮ, ಆಯ್ತು. ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೇನೆ ಅದೇ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ. ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏನ್? ಆಯ್ತಮ್ಮ, ಆಯ್ತು.
ಒಂದು ಹೆರಿಗೆ ಆಸ್ಪತ್ರೆ ಆಗ್ಬೇಕಾದ್ರೆ ಗ್ಯಾರಂಟಿ ನ್ಯೂಸ್ನ ಸಂಪಾದಕರಾದ ರಾಧಾ ಹಿರೇಗೌಡರು ಮತ್ತೊಮ್ಮೆ ಹೆರಿಗೆ ಮಾಡಿಸ್ಕೊಳ್ಬೇಕಂತೆ. ಇದನ್ನ ಹೇಳ್ದವ್ರು ಯಾರು ಗೊತ್ತಾ? ಹಿರಿಯ ರಾಜಕಾರಣಿ ರಾಮಕೃಷ್ಣ ಹೆಗಡೆಯವರ ಗರಡಿಯಲ್ಲಿ ಪಳಗಿದಂತಹ ಆರ್.ವಿ. ದೇಶಪಾಂಡೆ ಅವರು, ಭಾವಿ ಮುಖ್ಯಮಂತ್ರಿಗಳು, ಹಿರಿಯ ಸಚಿವರು. ನಾಚಿಕೆ ಆಗಲ್ವಾ ಇವರಿಗೆ? ನಾಚಿಕೆ ಆಗಲ್ವಾ ಇವರಿಗೆ? ಇವರೆಲ್ಲರೂ ಸಹ ರಾಜಕಾರಣದಲ್ಲಿ ಏನ್ ಕಡಿದು ಗುಡ್ಡೆ ಹಾಕಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಬ್ಬ ಹಿರಿಯ ರಾಜಕಾರಣಿ, ಒಬ್ಬ ಸಂಪಾದಕರು ಕೇಳ್ತಾ ಇದ್ದಾರೆ. ಸಂಪಾದಕರು ಅವ್ರ ಮನೆಯ ವಿಚಾರವನ್ನ ಕೇಳಿದ್ರ, ಆ ಕ್ಷೇತ್ರದ ಜನಕ್ಕೆ ಹೆರಿಗೆ ಆಸ್ಪತ್ರೆ ಬೇಕು, ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಒಂದು ವಿಚಾರವನ್ನ ಕೇಳಿದ್ರೆ, ಒಬ್ಬ ಮಾಜಿ ಸಚಿವ, ಜವಾಬ್ದಾರಿಯುತವಾದಂತಹ ಶಾಸಕ ಮಾತನಾಡುವಂತಹ ಮಾತುಗಳ ಇದು. ನಾಚಿಕೆ ಆಗ್ಬೇಕು. ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಎಂತೆಂತಹ ರಾಜಕಾರಣಿಗಳು, ಎಂತೆಂತಹ ಶಾಸಕರು, ಎಂತೆಂತಹ ಸಚಿವರುಗಳಿದ್ದಾರೆ ನೋಡಿ. ಎಂತೆಂಥವರು, ಎಲ್ಲ ಲೂಸ್ ಟಾಕ್ಗಳು. DCM ಮಾತಾಡ್ತಾರೆ, ಮತ್ತೊಬ್ರು ಏನೋ ಒಂದು ಮಾತಾಡ್ತಾರೆ. ಇವಾಗ ನೋಡಿದ್ರೆ ಹಿರಿಯ ರಾಜಕಾರಣಿ, ಭಾವಿ ಮುಖ್ಯಮಂತ್ರಿಗಳ ರೇಸಲ್ಲಿ, ಮುಖ್ಯಮಂತ್ರಿಗಳ ರೇಸ್ನಲ್ಲಿ ಆರ್.ವಿ. ದೇಶಪಾಂಡೆ ಅವರ ಹೆಸರು ಇದೆ. ಬಹಳಷ್ಟು ಜನ ಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಹಾಕಿದ್ರಲ್ಲ, ಆ ಸಮಯದಲ್ಲಿ ಆರ್.ವಿ. ದೇಶಪಾಂಡೆ ಅವರ ಹೆಸರು ಬಂದಿತ್ತು. ಇಂತಹ ಒಬ್ಬ ವ್ಯಕ್ತಿ ಒಬ್ಬ ಸಂಪಾದಕರು ಕೇಳುವಂತಹ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಅಂತಂದ್ರೆ ನಾಚಿಕೆ ಆಗಲ್ವೇನ್ರಿ? ನಾಚಿಕೆ ಆಗಲ್ವಾ? ಆ ಹೆಣ್ಣು ಮಗಳಿಗೆ ಎಷ್ಟು ನೋವಾಗಿರುತ್ತೆ. ಹೆರಿಗೆ ಆಸ್ಪತ್ರೆ ಮಾಡ್ಕೊಡಿ ಸ್ವಾಮಿ, ಬಾಣಂತಿಗಳ ಸಾವಾಗ್ತಾ ಇದೆ, ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಅಂತಂದ್ರೆ, ಈ ಮನುಷ್ಯರು ಸಹ, ಈ ಮನುಷ್ಯರ ತಾಯಿಯೂ ಸಹ ಬಾಣಂತನ ಮಾಡ್ಕೊಂಡು ಬಂದಿಲ್ವಾ? ಈ ಮನುಷ್ಯರ ಹತ್ರ ಹಣ ಇರ್ಬೋದು, ಆದ್ರೆ ಬಡವರಿಗೋಸ್ಕರ ಆಸ್ಪತ್ರೆ ಕೇಳಿದ್ರೆ ಈ ರೀತಿಯಾದಂಥ ಒಂದು ಹೇಳಿಕೆ ಕೊಡ್ತಾರೆ ಅಂತಂದ್ರೆ ಈ ವ್ಯಕ್ತಿ ಇನ್ನೂ ರಾಜಕಾರಣದಲ್ಲಿ ಇರ್ಬೇಕಾ? ಆರ್.ವಿ. ದೇಶಪಾಂಡೆ ಅವರು ರಾಜೀನಾಮೆ ಕೊಟ್ಟು ಬಿಸಾಕ್ಬೇಕಲ್ಲ, ರಾಜೀನಾಮೆ ಪತ್ರ ಕೊಟ್ಟು ಬಿಸಾಕ್ಬಿಟ್ಟು ಹೊರಗಡೆ ಬರ್ಬೇಕಲ್ಲ. ಇಲ್ಲ ಮುಖ್ಯಮಂತ್ರಿಗಳು ಅವರನ್ನ ಶಾಸಕ ಸ್ಥಾನದಿಂದ ರಾಜೀನಾಮೆ ಕೊಡಿ ಅಂತ ಹೇಳಿ ಒಂದು ಮೌಖಿಕ ಆದೇಶ ಕೊಡ್ಬೇಕಲ್ಲ. ಯಾಕ್ರಿ ಕೊಟ್ಟಿಲ್ಲ ಇನ್ನೂನು? ಆಯ್ತು, ಇಷ್ಟೆಲ್ಲ ನಡೀತಾ ಇದೆಯಲ್ಲ. ಒಬ್ಬ ಗ್ಯಾರಂಟಿ ಪತ್ರ ಕನ್ನಡದ ಪ್ರಪ್ರಥಮ ಮೊದಲ ಸಂಪಾದಕಿಯಾಗಿರುವಂತಹ ರಾಧಾ ಹಿರೇಗೌಡರಿಗೆ ಇಷ್ಟೆಲ್ಲ ಅವಮಾನ ಆಗಿದೆಯಲ್ಲ. ಎಷ್ಟು ಪ್ರೆಸ್ ಕ್ಲಬ್ ಆಗಲಿ, ಏನೋ ನಮ್ಮ ಪತ್ರಿಕಾ ರಂಗಗಳಾಗಲಿ, ಎಷ್ಟು ಸ್ಯಾಟಲೈಟ್ ಚಾನೆಲ್ಗಳ ಮುಖ್ಯಸ್ಥರುಗಳು ಯಾವತ್ತು ಇಷ್ಟು ದಿವಸ ಆಯ್ತಲ್ಲ, ಯಾರಾದರೂ ಖಂಡಿಸಿದ್ದಾರಾ? ಛೀಮಾರಿ ಹಾಕಿದ್ದಾರಾ?
ಕೋವಿಡ್ ಟೈಮ್ನಲ್ಲಿ ಒಂದೇ ರೀತಿ ಸಂಪಾದಕೀಯ ಬರೆದ್ರಲ್ಲ, ಕೋವಿಡ್ ಟೈಮ್ನಲ್ಲಿ ನೀವೆಲ್ಲರೂ ಸೇರಿ ಒಂದೇ ರೀತಿಯ ಸಂಪಾದಕೀಯ ಬರೆದ್ರಲ್ಲ. ಪ್ರಹ್ಲಾದ್ ಜೋಶಿಯವರ ಮಗಳ ಮದುವೆಗೆ ಎಲ್ಲರೂ ಗುಂಪಾಗಿ ಒಗ್ಗಟ್ಟಾಗಿ ಹೋಗಿ ಕುತ್ಕೊಂಡ್ರಲ್ಲ, ಆವಾಗ ತೋರಿಸಿದಂತಹ ಒಗ್ಗಟ್ಟು ಒಬ್ಬ ಸಂಪಾದಕಿ, ಮಹಿಳಾ ಸಂಪಾದಕಿಗೆ ಆಗಿರುವಂತಹ ಅನ್ಯಾಯವನ್ನ ಯಾಕ್ರಿ ಪ್ರಶ್ನೆ ಮಾಡ್ತಾ ಇಲ್ಲ? ಛೀಮಾರಿ ಯಾಕೆ ಆಗ್ತಾ ಇಲ್ಲ? ಖಂಡನಾ ನಿರ್ಣಯ ಮಾಡಬೇಕಾಗಿತ್ತಲ್ಲ, ಅವ್ರಿಗೆ ರಾಜೀನಾಮೆ ಕೊಡಿ ಅಂತ ಹೇಳ್ಬೇಕಾಗಿತ್ತಲ್ಲ, ಯಾಕ್ರಿ ಮಾಡ್ತಾ ಇಲ್ಲ? ಅಲ್ಲಿಗೆ ಅವರು ಪತ್ರಕರ್ತರಲ್ವಾ, ಸಂಪಾದಕರಲ್ವಾ? ಈ ಜನನೂ ಹಾಗೆ ಇದ್ದಾರ್ರಿ, ಈ ಜನನೂ ಹಾಗೆ ಇದ್ದಾರೆ. ನಮ್ಮ ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದೆ. ಒಬ್ಬ ಜವಾಬ್ದಾರಿಯುತವಾದಂಥ ಒಬ್ಬ ಶಾಸಕ, ಇವತ್ತು ಅವನು ಶಾಸಕ ಇರ್ಬೋದು, ಮಾಜಿ ಸಚಿವ ಆಗಿದ್ದಂಥ ವ್ಯಕ್ತಿ, ಇಂತಹ ವ್ಯಕ್ತಿ ನಾನು ಏನು ಮಾತನಾಡ್ತಾ ಇದ್ದೀನಿ, ಏನು ಮಾತನಾಡಬಾರ್ದು ಅನ್ನೋದು ಪರಿಜ್ಞಾನ ಇಲ್ಲ ಅಂತಂದ್ರೆ ಇವರು ಈ ರಾಜಕಾರಣಿಗಳೆಲ್ಲ ಜನಪ್ರತಿನಿಧಿಗಳಾಗಿರೋದ ನಾಲಾಯಕ್ ಇವರು. ಸಿದ್ದರಾಮಯ್ಯನವರು ಇನ್ನೂ ಇಂಥವ್ರನ್ನ ಇಟ್ಕೊಂಡು ಕೂತಿದ್ದೀರಲ್ಲ, ಇವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿಬಿಟ್ರೆ ಈ ರಾಜ್ಯದ ಕತೆ ಏನಾಗುತ್ತೆ? ಪ್ರಶ್ನೆ ಮಾಡಬೇಕಾಗಿದ್ದಂತಹ ಮಾಧ್ಯಮಗಳು ಇವತ್ತು ಬಾಯಿ ಮುಚ್ಕೊಂಡು ಕೂತಿದ್ದಾವೆ, ಬಾಯಿ ಮುಚ್ಕೊಂಡು ಕೂತಿದ್ದಾವೆ. ತನ್ನ ಸಹೋದ್ಯೋಗಿಗೆ ಅನ್ಯಾಯ ಆಗಿದೆ, ತನ್ನ ಸಹೋದ್ಯೋಗಿಗೆ ಅವಮಾನ ಆಗಿದೆ. ಪತ್ರಿಕೋದ್ಯಮದಲ್ಲಿರುವಂತಹ ಏನು ಸ್ಯಾಟಲೈಟ್ ಚಾನೆಲ್ ನಡೆಸ್ತಾ ಇರುವಂತಹ ಎಷ್ಟು ಜನ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಬೇಕಾಗಿಲ್ಲ ಅವರಿಗೆ, ಅವ್ರು ಯಾರಿಗೂ ಬೇಕಾಗಿಲ್ಲ. ಈ ಜನನಾದರೂ ಆ ಕ್ಷೇತ್ರದ ಇವರು ಮತದಾರರು ಆ ದೇಶಪಾಂಡೆ ಅವರಿಗೆ ಛೀಮಾರಿ ಹಾಕ್ಬೇಕಾಗಿತ್ತಲ್ಲ, ಛೀಮಾರಿ ಹಾಕ್ಬೇಕಾಗಿತ್ತಲ್ಲ. ಪ್ಯಾನಲ್ ಡಿಸ್ಕಷನ್ ಅಲ್ಲಿ ಕುತ್ಕೊಂಡು ಮಾತನಾಡ್ತಾರೆ, ಪ್ಯಾನಲ್ ಡಿಸ್ಕಷನ್ ಅಲ್ಲಿ ಕುತ್ಕೊಂಡು ಮಾತನಾಡ್ತಾರೆ, ಗಂಟೆಗಟ್ಟಲೆ ಮಾತನಾಡ್ತಾರೆ. ಏನಕ್ಕೆ ಬಿಜೆಪಿಯವರು ಇವಾಗ ಮಾತಾಡ್ತಾರೆ? ಸ್ವಲ್ಪನಾದ್ರೂ ಮಾನವೀಯತೆ ಇರಬೇಕು, ನಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿರಬೇಕು, ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಿರಬೇಕು. ಯಾವುದೂ ಗೊತ್ತಿಲ್ಲದಂತೆ ಒಬ್ಬ ಮಹಿಳಾ ಸಂಪಾದಕಿರಿ ಹೆಮ್ಮೆ ಪಡಬೇಕಾಗಿರೋ ಅಂಥದ್ದು. ನಮ್ಮ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಒಬ್ಬ ಮಹಿಳಾ ಸಂಪಾದಕಿ, ಪ್ರಪ್ರಥಮ ಮಹಿಳಾ ಸಂಪಾದಕಿಯಾಗಿ ರಾಧಾ ಹಿರೇಗೌಡರು. ಆ ರಾಧಾ ಹಿರೇಗೌಡರನ್ನ ಗಮನಿಸಿದವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಮನಸ್ಸಿನಲ್ಲಿ ಏನೂ ಇಟ್ಕೊಳ್ಳೋದಿಲ್ಲ, ಕಲ್ಮಶ ಇಲ್ಲ, ಮನಸ್ಸಿನಲ್ಲಿ ಏನೂ ಇಟ್ಕೊಳ್ಳಲ್ಲ. ಜನರಿಗೋಸ್ಕರವಾಗಿ ಪದೇ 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 ಅವರು ಧ್ವನಿ ಆಗ್ತಾ ಇರ್ತಾರೆ. ಅವ್ರು ಯಾವುದೇ ಚಾನಲಲ್ಲಿ ಇರ್ಬೋದು, ಅವ್ರು ಯಾವುದೇ ಚಾನಲಲ್ಲಿದ್ದರೂ ಸಹ ಜನರಿಗೋಸ್ಕರ ದನಿ ಆಗ್ತಾರೆ. ಮನಸ್ಸಿನಲ್ಲಿ ಏನೂ ಇಟ್ಕೊಳ್ಳಲ್ಲ, ಕಲ್ಮಶ ಇಲ್ಲದಂತಹ ಒಬ್ಬ ಪತ್ರಕರ್ತೆ ಅಂತ ಹೇಳಿದ್ರೆ ನಿಜಕ್ಕೂ ರಾಧಾ ಹಿರೇಗೌಡರು ಮೊದಲ ಸ್ಥಾನದಲ್ಲಿ ನಿಂತುಕೊಳ್ತಾರೆ. ಮೌನ ಸ್ಥಾನ ಭಾವನಾತ್ಮಕವಾಗಿ ಅವರು ಎಷ್ಟು ನೋವನ್ನು ಅನುಭವಿಸಿರ್ಬೇಕು. ಯಾಕ್ರಿ ಅರ್ಥ ಆಗ್ತಾ ಇಲ್ಲ ನಿಮಗೆ? ಯಾತಕ್ಕೆ ಅರ್ಥ ಆಗ್ತಾ ಇಲ್ಲ?
ಆರ್ ವಿ ದೇಶಪಾಂಡೆ ಅವರು, ನಾನು ನಿಜಕ್ಕೂ ಹೇಳ್ತೀನಿ, ಅವರ ರಾಜಕಾರಣಿ ಅಲ್ಲ, ಅವರಿಗೆ ಸಾಕು. ಅವರು ರಾಜೀನಾಮೆ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಕೇಳಿದ್ದೇನ್ರಿ? ಅವ್ರೇನಾದರೂ ಬೇರೆ ಏನಾದರೂ ವಿಚಾರ ಕೇಳಿದ್ರ? ಬಾಣಂತಿಯರ ಸಾವು ಆಯಿತು ನಿರಂತರವಾಗಿ, ರೆಗ್ಯುಲರ್ ಆಗಿ ಪ್ರತಿ ದಿವಸನೂ ಆ ಬಾಣಂತಿ ಸಾವು, ಈ ಬಾಣಂತಿ ಸಾವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಂತ ಹೇಳಿದ್ರು. ತನ್ನ ಕ್ಷೇತ್ರದ ಜನರಿಗೋಸ್ಕರವಾಗಿ ಒಂದು ಹೆರಿಗೆ ಆಸ್ಪತ್ರೆ ಬೇಕು ಅಂತ ಕೇಳಿದ್ರೆ ಅದನ್ನು ವ್ಯಂಗ್ಯ ಮಾಡಿ ಮಾತನಾಡ್ತಾರೆ ಅಂತಂದ್ರೆ ರಾಧಾ ಹಿರೇಗೌಡರು ಹೆರಿಗೆ ಮಾಡಿಸ್ಕೊಳ್ಬೇಕಾ? ರಾಧಾ ಹಿರೇಗೌಡರು ಹೆರಿಗೆ ಮಾಡಿಸ್ಕೊಳ್ಬೇಕಾ? ಅದು ಒಬ್ಬ ಸಂಪಾದಕಿಗೆ ಈ ರೀತಿ ಹೇಳ್ತಾರೆ ಅಂದ್ರೆ ಇನ್ನು ಜನಸಾಮಾನ್ಯರನ್ನ ಯಾವ ರೀತಿ ನಡೆಸ್ಕೊಳ್ತಾರೆ ಇವರು? ಜನಸಾಮಾನ್ಯರನ್ನ ಯಾವ ರೀತಿ ಇವರು ನಡೆಸ್ಕೊಳ್ತಾರೆ? ಆರ್ ವಿ ದೇಶಪಾಂಡೆ ಅವರು ಒಬ್ಬ ಸಂಪಾದಕಿ, ಅದು ಖಡಕ್ಕು ಮಾತಿನ ಸಂಪಾದಕಿ. ಅಂತಹ ಬೇಜವಾಬ್ದಾರಿಯುತವಾದಂತಹ ಶಾಸಕರು ನಮ್ಮ ಜೊತೆಯಲ್ಲಿ ಇರ್ಬೇಕೇನ್ರಿ? ನಮ್ಮ ಜೊತೆಯಲ್ಲಿ ಇರ್ಬೇಕಾ? ಇದು ನಾವು ಮಾಡಿಕೊಂಡಿರುವಂತಹ ತಪ್ಪುಗಳು, ನಾವು ಮಾಡಿಕೊಂಡಿರುವಂತಹ ತಪ್ಪುಗಳು. ಈ ಮಾಧ್ಯಮಗಳು, ಈ ರಾಜಕೀಯ ಪಕ್ಷಗಳ ಓಲೈಕೆ ಮಾಡಿಕೊಂಡು ತಮ್ಮತನವನ್ನ ತಾವು ಕಳ್ಕೊಳ್ತಾ ಇದ್ದೀರಲ್ಲ, ಇದಕ್ಕೆ ಜೀವಂತ ಸಾಕ್ಷಿ ಮಾಧ್ಯಮಗಳನ್ನ ರಾಜಕಾರಣಿಗಳು ನೋಡ್ತಾ ಇರುವಂತಹ ರೀತಿ. ಮಾಧ್ಯಮಗಳನ್ನ ರಾಜಕಾರಣಿಗಳು ಕಾಲಕ್ಕಿಂತ ಕಸದ ರೀತಿಯಲ್ಲೇ ನೋಡ್ತಾ ಇದ್ದಾರೆ. ಅದು ನಿಮಗೆ ಅರ್ಥ ಆಗ್ತಾ ಇಲ್ಲ. ರಾಜಕಾರಣಿಗಳು ನಿಮಗೆ ಛೀಮಾರಿ ಆಗ್ತಾ ಇದ್ದಾರೆ, ನಿಮಗೆ ಅರ್ಥ ಆಗ್ತಾ ಇಲ್ಲ. ಒಂದೊಂದು ಚಾನೆಲ್ಗಳು ಒಂದೊಂದು ರಾಜಕೀಯ ಪಕ್ಷದ ಏನು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ. ಅವರಿಗೆ ಗೊತ್ತಿದೆ ಇವ್ರೇನು ಮಾಡ್ಕೊಳಕ್ ಆಗೋದಿಲ್ಲ ಅಂತೇಳಿ, ಇವ್ರು ಏನು ಮಾಡ್ಕೊಳಕ್ ಆಗೋದಿಲ್ಲ ಅಂತೇಳಿ. ಇದು ನಮ್ಮ ವ್ಯವಸ್ಥೆ. ನಮ್ಮ ವ್ಯವಸ್ಥೆನಲ್ಲಿ ಪ್ರಶ್ನೆ ಮಾಡಬೇಕಾಗಿರುವಂತಹ ಮಾಧ್ಯಮಗಳು ಜನರ ಪರವಾಗಿ ಧ್ವನಿ ಎತ್ತಲ್ಲ. ಕೊನೆಯ ಪಕ್ಷ ತನ್ನ ಸಹೋದ್ಯೋಗಿಗೆ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗಿದೆ, ಮಾನಸಿಕವಾಗಿ ನೋವಾಗಿದೆ, ಒಬ್ಬ ಸಂಪಾದಕಿಗೆ ಅವಮಾನ ಮಾಡಿದ್ದಾರೆ, ಖಂಡನ ನಿರ್ಣಯ ಮಾಡಬೇಕಲ್ಲ, ಒಟ್ಟಿಗೆ ಸೇರ್ಬೇಕಲ್ಲ ಎಲ್ಲರೂ. ಎಲ್ಲ ಸಂಪಾದಕರುಗಳು, ಎಲ್ಲ ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥರು, ಎಲ್ಲ ದಿನಪತ್ರಿಕೆಗಳ ಮುಖ್ಯಸ್ಥರು, ಸಂಪಾದಕರುಗಳು ಒಂದು ಕಡೆ ಸೇರಿ ಖಂಡನಾ ನಿರ್ಣಯ ಮಾಡಿ ಮುಖ್ಯಮಂತ್ರಿಗಳಿಗೆ ಲೆಟರ್ ಕೊಟ್ಟು ಅವರನ್ನು ವಜಾ ಮಾಡಿ ಶಾಸಕ ಸ್ಥಾನದಿಂದ ಕಿತ್ತಾಕಿ ರಾಜೀನಾಮೆ ತಗೊಳ್ಳಿ ಅವ್ರ ಹತ್ರ ಅಂತೇಳಿ ಹೇಳ್ಬೇಕಾಗಿತ್ತಲ್ಲ. ಯಾತಕ್ರಿ ಮಾಡಿಲ್ಲ? ಯಾತಕ್ ಮಾಡಲಿಲ್ಲ? ಅವರು ನಿಮ್ಮ ಸಹೋದ್ಯೋಗಿ ಅಲ್ಲವಾ? ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥರಲ್ವಾ ಅವರು? ಇದು ನಮ್ಮ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ ನಮ್ಮ ದೇಶದ್ದು. ಯಾರು ಪ್ರಶ್ನೆ ಮಾಡಬೇಕಾಗಿತ್ತೋ ಅವರು ಪ್ರಶ್ನೆ ಮಾಡೋದಿಲ್ಲ. ಆ ಹೆಣ್ಮಗಳು ಒಂದು ಹೆರಿಗೆ ಆಸ್ಪತ್ರೆ ಬೇಕು ಅಂತೇಳಿ ಒಬ್ಬ ಜವಾಬ್ದಾರಿಯುತವಾದಂಥ ಸಂಪಾದಕ ಸ್ಥಾನದಲ್ಲಿ ಕುತ್ಕೊಂಡು ಕೇಳಿದ್ರೆ ಈ ದಾರಿ ತಪ್ಪಿದಂತಹ ಶಾಸಕ ವಯಸ್ಸಾಗಿದೆ, ಇನ್ನೂ ಅಧಿಕಾರದ ಆಸೆ, ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ, ನನಗೆ ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಒಂದು ಬೇಡಿಕೆ. ಇಂತಹ ಒಬ್ಬ RV Deshpande, ಇಂತಹ ರಾಮಕೃಷ್ಣ ಹೆಗಡೆಯವರ ಗರಡಿಯಲ್ಲಿ ಪಳಗಿದಂತಹ ಒಬ್ಬ ವ್ಯಕ್ತಿಯ ಬಾಯಿನಲ್ಲಿ ಇಂತಹ ಮಾತು ಬರುತ್ತೆ ಅಂತಂದ್ರೆ ಇವರಿಗೆ ಧಿಕ್ಕಾರ ಹೇಳೋದಲ್ರಿ, ಇವರು ನಾಲಾಯಕ್ಕಿದ್ದಾರೆ. ಇವರು ರಾಜಕಾರಣಕ್ಕೆ ನಾಲಾಯಕ್ಕು, ಜನಪ್ರತಿನಿಧಿ ಆಗಿದಾರಲ್ಲ, ಶಾಸಕ ಸ್ಥಾನಕ್ಕೆ ಇವರು ಅಪಮಾನ ಮಾಡ್ತಾ ಇರುವಂಥದ್ದು, ಇಡೀ ಹೆಣ್ಣು ಕುಲಕ್ಕೆ ಇವರು ಅಪಮಾನ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಬಹಳ ಬೇಸರ ಆಯಿತು, ಬಹಳ ಬೇಸರ ಆಯಿತು. ಇವರ ಮಾತನ್ನ ಕೇಳಿ ಬಹಳ ಬೇಸರ ಆಯಿತು. ನಾನು ಗಮನಿಸ್ಕೊಳ್ತಾ ಬರ್ತಾ ಇದ್ದೀನಿ, ಎಷ್ಟು ಜನ ಇವರಿಗೆ ಪ್ರತಿರೋಧ ವ್ಯಕ್ತಪಡಿಸ್ತಾರೆ, ಇವರಿಗೆ ಏನು ಛೀಮಾರಿ ಹಾಕ್ತಾರೆ ಅಂತೇಳಿ ಗಮನಿಸ್ತಾ ಬರ್ತಾ ಇದ್ದೀನಿ. ಕಾಣಲಿಲ್ಲ, ಕಾಣ್ತಾ ಇಲ್ಲ. RV ದೇಶಪಾಂಡೆಯಂತಹ ಒಬ್ಬ ಹಿರಿಯ ರಾಜಕಾರಣಿ ಮಾರ್ಗದರ್ಶಿ ಆಗಬೇಕಾಗಿತ್ತು. ಅವರು ಹೆರಿಗೆ ಆಸ್ಪತ್ರೆ ಕೇಳಿದ್ರೆ ಖಂಡಿತವಾಗಲೂ ಅವರ ಕ್ಷೇತ್ರಕ್ಕೆ ಏನು ಕೇಳ್ತಾ ಇದ್ದಾರೆ, ನಾನು ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬೇಕಾಗಿತ್ತು. ಹಾದಿ ಬೀದಿಲಿ ಹೋಗೋರ್ನ ಕೇಳಿದ್ರೇನ್ರಿ? ಜನರು ಮತ ಹಾಕಿ ಗೆಲ್ಸಿರುವಂಥವ್ರು ನಿಮಗೆ. ಒಬ್ಬ ಹೆಣ್ಣು ಮಗಳು, ಒಬ್ಬ ಹಿರಿಯ ಸಂಪಾದಕಿಗೆ ಈ ರೀತಿ ಮಾತನಾಡ್ತಾರೆ ಅಂತಂದ್ರೆ ನೀವು ರಾಜಕಾರಣಿ ಆಗೋದಕ್ಕೆ ನಾಲಾಯಕ್ಕು. ಧಿಕ್ಕಾರ ಇರಲಿ ನಿಮಗೆ, ಧಿಕ್ಕಾರ ಇರಲಿ. ಸಿದ್ದರಾಮಯ್ಯನವರೇ, ಮೊದಲು ಈ ವ್ಯಕ್ತಿಯ ಕೈಯಲ್ಲಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಿ, ಮೊದಲು ರಾಜೀನಾಮೆ ಕೊಡಿಸಿ, ರಾಜೀನಾಮೆ ಕೊಡಿಸಿ. ಹೆಣ್ಣು ಮಕ್ಕಳಿಗೆ ಇವರು ಮಾಡ್ತಾ ಇರುವಂತಹ ಅಪಮಾನ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ, ನ್ಯಾಯದ ಪರವಾಗಿ ಮಾತನಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.